ಎಲ್ಲ ನನ್ನ ಆತ್ಮೀಯ ಹರಿಹರ ತಾಲೂಕಿನ ಜನತಾದಳ ಪಕ್ಷದ ಪ್ರಮುಖ ಮುಖಂಡರೇ, ಪಕ್ಷದ ಎಲ್ಲ ನನ್ನ ಪ್ರೀತಿಯ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ಇವತ್ತಿನ ಜನರೊಂದಿಗೆ ಜನತಾದಳ ಸದಸ್ಯತ್ವ ನೋಂದಣಿಯ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿ ಇವತ್ತಿನ ಕಾರ್ಯಕ್ರಮವನ್ನು ಅತ್ಯಂತ ಸೊಗಸಾಗಿ, ಅಚ್ಚುಕಟ್ಟಾಗಿ, ಯಶಸ್ವಿಯಾಗಿ ನೆರವೇರಿಸಲಿಕ್ಕೆ ಬಹಳ ದಿನಗಳಿಂದ ಸಾಕಷ್ಟು ಮುಖಂಡರು ಕಾರ್ಯಕರ್ತರ ಜೊತೆಯಲ್ಲಿ ಸರಣಿ ಸಭೆಗಳನ್ನ ಮಾಡುವ ಮೂಲಕ ತಾಲೂಕಿನಲ್ಲಿ ಎಲ್ಲ ನಿಷ್ಠಾವಂತರಿಗೆ ಆಹ್ವಾನವನ್ನು ಕೊಟ್ಟು ಪಕ್ಷದ ಸಂಘಟನೆಯ ದೃಷ್ಟಿಯಿಂದ ಇವತ್ತು ಪ್ರಪ್ರಥಮವಾಗಿ ದಾವಣಗೆರೆ ಜಿಲ್ಲೆಯ ಹರಿಹರ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಆತ್ಮೀಯ ಮುಖಂಡರು, ಕಾರ್ಯಕರ್ತ ಬಂಧುಗಳನ್ನ ಭೇಟಿಯಾಗ್ತಕ್ಕಂಥದ್ದಕ್ಕೆ ಇವತ್ತಿನ ದಿನ ಒಂದು ಸುವರ್ಣವಾದಂಥ ಅವಕಾಶವನ್ನು ಕಲಿಸ್ಕೊಟ್ಟಿರ್ತಕ್ಕಂಥ ತಾಲೂಕಿನ ನೆಚ್ಚಿನ ಮನೆ ಮಗನಾಗಿರ್ತಕ್ಕಂಥ ಎಚ್ ಎಸ್ ಶಿವಶಂಕರ್ ಅಣ್ಣ ಅವರೇ, ಪ್ರಾಸ್ತಾವಿಕವಾಗಿ ನಿಮ್ಮೆಲ್ಲರನ್ನ ಕುರಿತು ಅನೇಕ ವಿಚಾರಗಳ ಬಗ್ಗೆ ಪ್ರಸ್ತಾವನೆಯನ್ನು ಇಡುವ ಮೂಲಕ ವಿಶೇಷವಾಗಿ ವೈಯಕ್ತಿಕವಾಗಿ ನನ್ನ ಮೇಲೆ ಅತ್ಯಂತ ನಿರೀಕ್ಷೆಯ ಮಾತುಗಳನ್ನ ಆಡುವ ಮೂಲಕ ಶಿವಶಂಕರಣ್ಣ ಅವರು ಹಾಗೂ ನಮ್ಮ ಜಿಲ್ಲೆಯ ಹಾಗೂ ತಾಲೂಕಿನ ಜನತೆ, ವಿಶೇಷವಾಗಿ ನಮ್ಮ ಕಾರ್ಯಕರ್ತ ಮಿತ್ರರು ನನ್ನ ಮೇಲೆ ಎಷ್ಟು ಭರವಸೆಯನ್ನು ಇಟ್ಕೊಂಡಿದ್ದೀರಾ ಅಂತಕ್ಕಂಥದ್ದು ಸ್ವತಃ ಅವರೇ ಅವರ ನುಡಿಮುತ್ತಿನ ಮಾತುಗಳ ಮೂಲಕ ಇವತ್ತು ವೇದಿಕೆ ಮೇಲೆ ಹಂಚ್ಕೊಂಡಿರ್ತಕ್ಕಂಥದ್ದನ್ನ ಪ್ರತಿಯೊಂದು ವಿಚಾರವನ್ನು ಕೂಡ ಬಹಳ ಸೂಕ್ಷ್ಮವಾಗಿ ಕೇಳಿದೆ.
ಎಚ್ ಎಸ್ ಶಿವಶಂಕರಣ್ಣವರು ಒಬ್ಬ ಪಕ್ಷದ ಪ್ರಾಮಾಣಿಕರಾಗಿ ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ವ್ಯಕ್ತಿಗಿಂತ ಪಕ್ಷ ಮುಖ್ಯ ಅಂತಕ್ಕಂಥದ್ದನ್ನ ಸದಾಕಾಲ ಅವರ ಮನಸ್ಸಿನಲ್ಲಿ ಇರ್ತಕ್ಕಂಥ ಚಿಂತನೆ ನನ್ನ ಮುಂದೆ ಅನೇಕ ಸಂದರ್ಭದಲ್ಲಿ ಪಕ್ಷವನ್ನ ನಿಸ್ವಾರ್ಥವಾಗಿ ಸೇವೆ ಮಾಡ್ತೇನೆ ಅಂತಕ್ಕಂಥದ್ದು ಅನೇಕ ಸಂದರ್ಭದಲ್ಲಿ ನನ್ನ ಮುಂದೆ ಅವರ ಮನದಾಳದ ಮಾತುಗಳನ್ನ ನಾನು ಅವರು ಕೂತಂಥ ಸಂದರ್ಭದಲ್ಲಿ ಮನಬಿಚ್ಚಿ ಮಾತನಾಡಿರ್ತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಬಹಳ ಕಮ್ಮಿ ಜನ ಇವತ್ತು ರಾಜಕಾರಣದಲ್ಲಿ ಪಕ್ಷ ಹಾಗೂ ಪಕ್ಷದ ಕಾರ್ಯಕರ್ತರ ದುಡಿಮೆಯನ್ನ ಆಯಾ ಸಂದರ್ಭಕ್ಕೆ ಅದನ್ನ ಬಳಸ್ಕೊಂಡು ತದನಂತರ ಅವರ ಸ್ವಾರ್ಥದಿಂದ ಈ ಪಕ್ಷವನ್ನ ತ್ಯಜಿಸಿ ಹೋಗಿ ಬೇರೆ ಬೇರೆ ಪಕ್ಷದಲ್ಲಿ ಇವತ್ತು ಸ್ಥಾನಮಾನ ದೊರಕುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಪಕ್ಷದ ವರಿಷ್ಠರಿಗೆ, ಪಕ್ಷದ ನಾಯಕರಿಗೆ, ಪಕ್ಷದ ಕಾರ್ಯಕರ್ತರಿಗೆ ಮೋಸ ಮಾಡಿ ಹೋಗಿರ್ತಕ್ಕಂಥ ಸಂಖ್ಯೆ ಬಹಳ ದೊಡ್ಡ ಸಂಖ್ಯೆ ಇದೆ ಇವತ್ತು ಜನತಾದಳದಿಂದ. ಆದರೆ ಎಚ್ ಎಸ್ ಶಿವಶಂಕರಣ್ಣ ಇವತ್ತು ಪಕ್ಷದ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ, ಪಕ್ಷದ ವರಿಷ್ಠರ ಮೇಲೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವ್ರ ಮೇಲೆ ಒಂದು ರೀತಿ ಕುಟುಂಬದ ಸದಸ್ಯರ ರೀತಿ ಅವರ ವರ್ತನೆ ಏನಿದೆ, ಬಹುಶಃ ಇದು ನಾವು ಮಾತುಗಳಲ್ಲಿ ಇದಕ್ಕೆ ಯಾವುದೇ ರೀತಿ ವಿಶ್ಲೇಷಣೆ ಮಾಡಲಿಕ್ಕೆ ಅಸಾಧ್ಯ. ನಮ್ಮ ಮಾತುಗಳಲ್ಲಿ ಇವತ್ತು ಇದು ಯಾವುದು ಕೂಡ ವರ್ಣಿಸ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಆ ರೀತಿ ಎಚ್ ಎಸ್ ಶಿವಶಂಕರಣ್ಣವರು ನಿರಂತರವಾಗಿ ಪಕ್ಷದ ಪರವಾಗಿ, ಪಕ್ಷದ ಸೇವೆಯಲ್ಲಿ, ಪಕ್ಷದ ಕಾರ್ಯಕರ್ತರು ಮುಖಂಡರ ಜೊತೆಯಲ್ಲಿ ಚುನಾವಣೆಗಳಲ್ಲಿ ಗೆಲುವು ಸೋಲು ಏನೇ ಇದ್ರೂ ಕೂಡ ಎಲ್ಲವನ್ನ ಸಮಚಿತ್ತವಾಗಿ ಸ್ವೀಕಾರವನ್ನ ಮಾಡಿರ್ತಕ್ಕಂಥದ್ದಷ್ಟೇ ಅಲ್ಲ, ಪಕ್ಷ ನನಗೆ ಏನೇ ಜವಾಬ್ದಾರಿಯನ್ನ ಕೊಟ್ಟರೂ ಕೂಡ ನಾನು ಅದನ್ನು ತುಂಬ ಹೃದಯದಿಂದ ಸ್ವೀಕಾರವನ್ನ ಮಾಡ್ತೇನೆ, ಸ್ವಾಗತವನ್ನ ಮಾಡ್ತೇನೆ ಅಂತಕ್ಕಂಥದ್ದು ಅವರ ಮನಸ್ಥಿತಿಗೆ ನಿಜಕ್ಕೂ ಕೂಡ ಇವತ್ತು ಯಾರು ಕೂಡ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಶಿವಶಂಕರಣ್ಣವರು ಬಹಳ ಅನುಭವಿಗಳಿದ್ದಾರೆ.
ಅವರ ಕುಟುಂಬದ ಒಂದು ದೊಡ್ಡ ರಾಜಕಾರಣದ ಹಿನ್ನೆಲೆ ಇರ್ತಕ್ಕಂಥ ಕುಟುಂಬ. ಅವರ ತಂದೆಯವರು ಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಒಂದು ಇತಿಹಾಸ ಅವ್ರ ಕಣ್ಣು ಮುಂದೆ ಇದೆ. ಆದರೆ ಒಂದು ಈ ಪಕ್ಷದ ಯುವ ಕಾರ್ಯಕರ್ತನಾಗಿ ಶಿವಶಂಕರಣ್ಣ ಅವರು ರಾಜಕಾರಣದಲ್ಲಿ ಒಂದು ದೊಡ್ಡ ಸ್ಥಾನದಲ್ಲಿ ಹೋಗಿ ತಲುಪಬೇಕು ಅಂತಕ್ಕಂಥದ್ದನ್ನ ನೀವೆಷ್ಟು ನಿಮ್ಮ ಮನಸ್ಸುಗಳಲ್ಲಿ ಇಟ್ಕೊಂಡಿದ್ದೀರೋ ಅದಕ್ಕಿಂತ 100 ಪಟ್ಟು ಜಾಸ್ತಿ ಈ ಪಕ್ಷದ ಕಾರ್ಯಕರ್ತನಾಗಿ ನಿಖಿಲ್ ಕುಮಾರಸ್ವಾಮಿ ಅವರ ರಾಜಕಾರಣದ ಮುಂದಿನ ದಿನಗಳ ಬೆಳವಣಿಗೆ ಬಗ್ಗೆ ಅಷ್ಟೇ ನಾನು ಕೂಡ ದಿಟ್ಟವಾಗಿ ಒಂದು ನಂಬಿಕೆಯನ್ನ ಇಟ್ಕೊಂಡಿದ್ದೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ವೇದಿಕೆ ಮೇಲೆ ಸಾಕಷ್ಟು ಜನ ಪಕ್ಷದ ಹಿರಿಯಕರು ಅಕ್ಕಪಕ್ಕ ಜಿಲ್ಲೆಗಳಿಂದ ಇವತ್ತು ನಮ್ಮ ಪಕ್ಷದ ಈ ಒಂದು ಅಭಿಯಾನದ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ನಾಯಕರುಗಳು ಕೂಡ ಆಗಮಿಸಿದ್ದಾರೆ. ಅದರಲ್ಲಿ ಒಬ್ಬರು ಮಾಜಿ ಸಚಿವರು, ಸಿಂಧನೂರು ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರಾಗಿರ್ತಕ್ಕಂಥ ವೆಂಕಟರಾವ್ ನಾಡಗೌಡರು ಸಾಹೇಬರು ಕೂಡ ಮಾತನಾಡಿದ್ದಾರೆ. ಮತ್ತೊಬ್ಬರು ರಾಯಚೂರು ಜಿಲ್ಲೆಯ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ರಾಜಾ ವೆಂಕಟಪ್ಪ ನಾಯಕಣ್ಣವರು ಕೂಡ ಮಾತನಾಡಿದ್ದಾರೆ. ತುಮಕೂರಿನ ಪಾವಗಡದಿಂದ ಬಂದಿರತಕ್ಕಂಥ ಮತ್ತೊಬ್ಬರು ಮಾಜಿ ಶಾಸಕರು ಹಿರಿಯಕರು ಆಗಿರ್ತಕ್ಕಂಥ ತಿಮ್ರಾಯಪ್ಪಣ್ಣವರು ಕೂಡ ಸಮಯಾವಕಾಶ ಕಮ್ಮಿ ಇದೆ ಅಂತ ಎಲ್ಲರೂ ಕೂಡ ಬಹಳ ಚೊಕ್ಕದಾಗೆ ಮಾತನಾಡಿದ್ದಾರೆ. ಯಾಕೆಂದ್ರೆ ಬಹಳ ಜನ ಹಿರೀಕರು ಅವ್ರಿಗಿರ್ತಕ್ಕಂಥ ಅನುಭವ, ಬಹುಶಃ ಅವರು ಸುದೀರ್ಘ ಕಾಲ ಒಂದೊಂದು ಗಂಟೆ ಎರಡೆರಡು ಗಂಟೆ ಮಾತನಾಡುವಷ್ಟು ಅವ್ರ ಮುಂದೆ ಇಷ್ಟು ವರ್ಷದ ರಾಜಕಾರಣದ ಅನುಭವಗಳು ಎಲ್ಲವೂ ಇದ್ರೂ ಕೂಡ ನೀವೆಲ್ಲರೂ ನಮಗೆ ಗೊತ್ತಿಲ್ಲ, ನಾನು ಶಿವಶಂಕರಣ್ಣಂಗೆ ಕೇಳದೆ ಇಲ್ಲ, ಎಲ್ಲ ಊಟದ ವ್ಯವಸ್ಥೆ ಆಗಿದೆ, ಬಹಳ ಜನ ಊಟವನ್ನು ಕೂಡ ಮಾಡಿ ಬಂದಿದ್ದಾರೆ ಅಂತಕ್ಕಂಥದ್ದನ್ನ ಕೇಳಿದ್ರು. ಯಾಕೆಂದ್ರೆ ಮೊದಲು ನಾನು ಕೇಳಿದಂಥ ಪ್ರಶ್ನೆ, ನಮಗೇನೋ ಅಭ್ಯಾಸ ಆಗೋಗಿದೆ, ವಯಸ್ಸು ಚಿಕ್ಕದಿದೆ, ಇನ್ನು ನಮಗೆ 4 ಗಂಟೆ ಆಗಲಿ 5 ಗಂಟೆ ಆಗಲಿ 6 ಗಂಟೆ ಆಗಲಿ ಊಟ ಸಿಕ್ಕದೆ ಹೋದ್ರೂ ತೊಂದರೆ ಇಲ್ಲ.